Pradeep Eshwar ಅವರೇ, ಸರ್ಕಾರ ನಿಮ್ಮಪ್ಪನದ್ದು ಅಲ್ಲ, ನಮ್ಮಪ್ಪನದ್ದು ಅಲ್ಲ, ರಾಜ್ಯದಲ್ಲಿ ಮತದಾನ ಮಾಡಿರುವಂಥ ಎಲ್ಲರ ಅಪ್ಪನದ್ದು. ನಿಮ್ಮ ರಾಜಕೀಯ ಪಕ್ಷ ಕೇವಲ ಆಡಳಿತವನ್ನು ಮಾತ್ರ ನಡೆಸ್ತಿದೆ ಅಷ್ಟೇ. ಕೈಗೆ ಮೈಕು ಸಿಕ್ಕಿದ್ರೆ ಸಾಕು, ದೊಡ್ಡ ದೊಡ್ಡದಾಗಿ ಉದ್ದ ಉದ್ದವಾಗಿ ಮೋಟಿವೇಶನ್ ಸ್ಪೀಚ್ಗಳನ್ನೆಲ್ಲ ಕೊಡ್ತೀರಾ. ಅಷ್ಟು ಗೊತ್ತಾಗೋದಿಲ್ವ ನಿಮಗೆ ಪಕ್ಷದ ಕಾರ್ಯಕ್ರಮ ಯಾವುದು, ಸರ್ಕಾರದ ಕಾರ್ಯಕ್ರಮ ಯಾವುದು ಅಂತ? ಆ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳ್ತೀರಾ ರಾಜ್ಯದಲ್ಲಿರುವಂತಹದ್ದು ಸಿದ್ದರಾಮಯ್ಯನವರ ಸರ್ಕಾರ, ನಿಮ್ಮಪ್ಪನದ್ದಲ್ಲ ಸರ್ಕಾರ ಅಂತ ಹೇಳ್ತೀರಾ. ನಾಳೆ ಅಲ್ಲಿ ಯಾರೋ ಒಂದು ದಿನ ನೀವು ಯಾವುದೋ ಒಂದು ವೇದಿಕೆ ಮೇಲೆ ಕೂತ್ಕೊಂಡಿರ್ತೀರ, ಅಲ್ಲಿ ಯಾರೋ ಒಬ್ಬ ತಲೆಕೆಟ್ಟವನೊಬ್ಬ ಬಂದು ದೇಶದಲ್ಲಿ ಇರುವಂತಹದ್ದು ನರೇಂದ್ರ ಮೋದಿಯವರ ಸರ್ಕಾರ, ನಿಮ್ಮಪ್ಪನದಲ್ಲ ಸರ್ಕಾರ ಅಂತ ಹೇಳಿದ್ರೆ ವೇದಿಕೆ ಮೇಲೆ ಕೂತ್ಕೊಂಡಿದ್ದಾಗ ನಿಮಗೆ ಯಾವ ರೀತಿಯಾಗಿ ಅನಿಸ್ಬೋದು? ಏನಾದರೂ ಯೋಚನೆಯನ್ನು ಮಾಡಿದ್ದೀರಾ? Pradeep Eshwar ಅವರೇ, ಕಾರ್ಯಕ್ರಮವನ್ನು ಮಾಡಿ ದೊಡ್ಡದಾಗಿ ಮಾಡಿ ಊರಿಗೆಲ್ಲ ಊಟವನ್ನು ಹಾಕಿಸಿ ನಿಮ್ಮ ಪಕ್ಷದ ಕಾರ್ಯಕ್ರಮವನ್ನು ಮಾಡ್ತೀರಾ? ನಿಮ್ಮ ಜೇಬಿನಿಂದ ಹಣವನ್ನು ಖರ್ಚು ಮಾಡಿ, ನಿಮ್ಮ ಪಾರ್ಟಿ ಫಂಡಿಂದ ಹಣವನ್ನು ಖರ್ಚು ಮಾಡಿ, ನಿಮ್ಮ ಕಾರ್ಯಕರ್ತರನ್ನು ಕರೆಸಿ ದೊಡ್ಡ ದೊಡ್ಡದಾಗಿ ಕಾರ್ಯಕ್ರಮವನ್ನು ಮಾಡಿ ಊರಿಗೆಲ್ಲ ಊಟವನ್ನು ಹಾಕಿ ಯಾರು ಬೇಡ ಅಂತಂದಿದ್ದು? ಅಲ್ಲಿ ನಡೀತಿದ್ದಂತಹ ಕಾರ್ಯಕ್ರಮ ಜನರ ತೆರಿಗೆ ಹಣದಿಂದ ನಡೀತಿದ್ದಂತಹ ಕಾರ್ಯಕ್ರಮ, ಯಾರಪ್ಪನ ಮನೆಯ ಹಣದಿಂದ ನಡೀತಿದ್ದಂತಹ ಕಾರ್ಯಕ್ರಮ ಅಲ್ಲ. ಏನು ವೇದಿಕೆ ಮೇಲೆ ಹಿರಿಯರು ಭಾಷಣವನ್ನು ಮಾಡಬೇಕಾದ್ರೆ ಗೊತ್ತೋ ಗೊತ್ತಿಲ್ಲದೇನೋ ನರೇಂದ್ರ ಮೋದಿ ಕೃಷ್ಣನ ಅವತಾರ ಇದ್ದ ಹಾಗೆ ಅಂತ ಅಂದ್ಬಿಟ್ಟು ಏನೋ ಹೇಳಿರ್ತಾರೆ. ಇಲ್ಲ, ತಾಳ್ಮೆಯಿಂದ ಹೇಳ್ಬೋದಾಗಿತ್ತು, ಇದು ಸರ್ಕಾರದ ಕಾರ್ಯಕ್ರಮ ನಡೀತಾ ಇರುವಂತಹದ್ದು, ಇಲ್ಲಿ ಪಕ್ಷವನ್ನು ಮಾತನಾಡಬಾರ್ದು ಅಂತ ಅಂದ್ಬಿಟ್ಟು ತಾಳ್ಮೆಯಿಂದ ತಿಳಿಸಿ ಹೇಳ್ಬೋದಾಗಿತ್ತು. ಅದು ಏತಕ್ಕಾಗಿ ಅಷ್ಟೊಂದು ಕೋಪ, ಅಷ್ಟೊಂದು ಉಗ್ರವಾದಂತಹ ಕೋಪ, ಅಷ್ಟೊಂದು ಕೂಗಾಡುವಂತಹದ್ದು, ಯಾರನ್ನು ಮೆಚ್ಚಿಸಲಿಕ್ಕೆ ಅಷ್ಟೊಂದು ಕೋಪವನ್ನು ಮಾಡಿಕೊಂಡಿದ್ದಂತಹದ್ದು? PC Mohan ಅವರ ರಾಜಕೀಯ ಅನುಭವ ಏನು, ನಿಮ್ಮ ರಾಜಕೀಯ ಅನುಭವ ಏನು? PC Mohan ಅವರ ವಯಸ್ಸೆಷ್ಟು, ನಿಮ್ಮ ವಯಸ್ಸೆಷ್ಟು? ಅದೆಲ್ಲ ಹಾಳಾಗೋಗ್ಬಿಡ್ಲಿ. ಯಾವ ಕಾರ್ಯಕ್ರಮ ಅದು ನಡೀತಿದ್ದು, ಯಾವ ಜಯಂತಿ ನಡೀತಿದ್ದು? ತಾತಯ್ಯನವರ ಜಯಂತಿ ನಡೀತಾ ಇದ್ದಂತಹದ್ದು. ತಾತಯ್ಯನವರ ಜಯಂತಿಯಲ್ಲಿ ಆ ರೀತಿಯಾಗಿ ಮಾತನಾಡ್ತಾರ? ವೇದಿಕೆಯ ಮೇಲೆ ಆ ರೀತಿಯಾಗೆಲ್ಲ ಹೆಸರನ್ನು ಹಾಳು ಮಾಡ್ತಾರ? ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ನೀವುಗಳು, ಓ ನೀವು ಚಾಲೆಂಜ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಲ್ವಾ? Pradeep Eshwar ಅವರೇ, ಚಾಲೆಂಜ್ ಮಾಡಿ ಈಗಲೂ. ಬಲ್ಜಿಗ್ರೆ, BJP ಸರ್ಕಾರ ನಿಮಗೆ ನೀಡಿತ್ತಲ್ಲ 2A ಮೀಸಲಾತಿ, ಎಜುಕೇಷನ್ ಮಾತ್ರ ನೀಡಿದಂತಹದ್ದು. ಆ 2A ಮೀಸಲಾತಿನ ಕಾಂಗ್ರೆಸ್ ಸರ್ಕಾರ ಬಂದಿದ್ದ ತಕ್ಷಣ ತೆಗೆದು ಬಿಸಾಕ್ಬಿಟ್ರು. ನಿಮ್ಮದೇ ಸರ್ಕಾರ, ನೀವು MLA ಆಗಿದ್ದೀರಾ, ನಿಮ್ಮ ಸಿದ್ದರಾಮಯ್ಯನವ್ರು ನಿಮ್ಮ ಜೊತೆಗಿದ್ದಾರೆ, ಕೊಡ್ಸ್ರಿ ಬಲ್ಜಿಗರಿಗೆ 2A ಮೀಸಲಾತಿನ ವಾಪಸ್ಸು. ಇದ್ದಂತಹ 2A ಮೀಸಲಾತಿನ ಕಿತ್ತು ಬಿಸಾಕ್ಬಿಟ್ರಲ್ಲ, ಏತಕ್ಕಾಗಿ ಕಿತ್ತು ಬಿಸಾಕಿದ್ದು? ಪ್ರಶ್ನೆ ಮಾಡಿ ನಿಂತ್ಕೊಂಡು ಒಂದ್ಸಲನಾರು ಸದನದಲ್ಲಿ ಮಾತನಾಡಿದ್ದೀರಾ ಈ ವಿಚಾರವಾಗಿ? ಬೇರೆ ಬೇರೆ ಬೇಡದೇ ಇರೋದನ್ನೆಲ್ಲ ಮಾತನಾಡ್ತೀರಾ. ಮಾತನಾಡ್ರಿ, ಚಾಲೆಂಜ್ ಮಾಡ್ರಿ ಎಲ್ಲರ ಮುಂದೆ. ಮಾತನಾಡ್ಬಿಟ್ಟು ಇಂಥವನ್ನ ಚಾಲೆಂಜ್ ಮಾಡಬೇಕು. ನಿಮ್ಮದೇ ಪಕ್ಷದಲ್ಲಿರುವಂತಹ DK Shivakumar ಅವರನ್ನು ನೋಡ್ಕಲೀರಿ. ನಾನು ಅವ್ರ ಭಾಷಣಗಳನ್ನೆಲ್ಲ ನೋಡ್ತಿರ್ತೀನಿ. ವೇದಿಕೆ ಮೇಲೆ ಯಾವ ರೀತಿಯಾಗಿರಬೇಕು, ಯಾವ ರೀತಿಯಾಗಿ ಮಾತನಾಡಬೇಕು, ಯಾವ ರೀತಿಯಾಗಿ ತಾಳ್ಮೆಯಾಗಿರಬೇಕು, ಎಲ್ಲವೂ ತುಂಬ ತುಂಬ ಚೆನ್ನಾಗಿ ಗೊತ್ತು. ಏತಕ್ಕಾಗಿ ಅಂದರೆ ಅವರು ರಾಜಕೀಯ ಮುಂದಿನ ಭವಿಷ್ಯವನ್ನು ನೋಡ್ತಾ ಇದ್ದಾರೆ. ನೀವು ಆ ರೀತಿಯಾಗಿ ಮಾಡ್ತಿಲ್ಲ. ಯಾರನ್ನ ಮೆಚ್ಚಿಸಲಿಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಹೆಸರನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ. Pradeep Eshwar ಅವರೇ, ಒಂದು ಮಾತನ್ನು ಹೇಳ್ತೀನಿ, ಖಾಲಿ ಡಬ್ಬ ಖಾಲಿ ಡಬ್ಬ ಹೆಚ್ಚು ಸದ್ದನ್ನು ಮಾಡುತ್ತಂತೆ. ರಾಜ್ಯದಲ್ಲಿ ಇವತ್ತು ನಿಮ್ಮನ್ನು ನೋಡಿದವ್ರು ಅದೇ ರೀತಿಯಾಗಿ ಮಾತನಾಡ್ತಿದ್ದಾರೆ, ಅದೇ ರೀತಿಯಾಗಿ ನೋಡ್ತಾ ಇದ್ದಾರೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ತುಂಬ ಇರ್ತೀನಿ, ಹಾಗಾಗಿ ಹೇಳ್ತಾ ಇರುವಂಥದ್ದು ನೋಡಿದಾಗ ನನಗೆ ಒಂದೊಂದು ಸಲ ಬೇಜಾರಾಗ್ತಾ ಇರುತ್ತೆ. ದಯಮಾಡಿ ಮುಂದೆ ಯಾವುದಾದ್ರು ವೇದಿಕೆಗಳಿಗೆ ಹೋದಾಗ ಚಿಕ್ಕವನಾಗಿ ಹೇಳ್ತಾ ಇದ್ದೀನಿ, ಮಾತು ಆಡುವಾಗ ಹಿಡಿತದಲ್ಲಿರಲಿ, ಅದು ಎಲ್ಲೆಲ್ಲೋ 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 ಹೊರಟೋಗ್ಬಿಡುತ್ತೆ, ಅರ್ಥವನ್ನು ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.